ಅವ್ರವ್ರೇ ಸಾಟಿ.
ಕರ್ನಾಟಕಕ್ಕೆ ಒಂದೇ ರಾಜ್ಕುಮಾರ್, ಕರ್ನಾಟಕಕ್ಕೂ ಒಂದೇ ವಿಷ್ಣುವರ್ಧನ್, ಕರ್ನಾಟಕಕ್ಕೆ ಒಂದೇ ಸುದೀಪ್ ಸರ್. ಹಾಗೆ ಅವ್ರಿಗೆ ಅವರೇ ಸಾಟಿ.
Sudeep sir.
Sudeep sir, I love you acting, I love you.
Sudeep sir anchor.
Sudeep sir ಬಂದಿಲ್ಲ ಅಂದ್ರೆ ನೋಡೋದೇ ಇಲ್ಲ ಕರ್ನಾಟಕದಲ್ಲಿ ಯಾರು.
ಹೌದಾ? ಬಿಗ್ ಬಾಸ್ ನೋಡ್ತೀರಾ ಮೇಡಮ್?
ಹಾಂ, ನೋಡ್ತೀವಿ ಅವಾಗವಾಗ.
ಹಾ, ಇವಾಗ ಮತ್ತೆ ತಿರ್ಗಾ ಬಿಗ್ ಬಾಸ್ ಚಾಲು ಆಯ್ತು. ಯಾರೆಲ್ಲ ಬರ್ಬೋದು ಬಿಗ್ ಬಾಸ್ ಮನೆಗೆ? ಏನು ಬಡವರೇ ಬರ್ಬೋದಾ, ಸೀರಿಯಲ್ ಆಕ್ಟರ್ ಬರ್ಬೋದಾ? ನಿಮ್ಗೆ ಯಾವ ಥರ?
ಬಡವರು ಶ್ರೀಮಂತರ ಅಂತಲ್ಲ, ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿರೋ ಟಾಸ್ಕ್ ಯಾರು ಮಾಡ್ತಾರೋ ಅವರು ಬರ್ತಾರೆ. ರಾಜಕೀಯ ಇಲ್ದಂಗೆ ಮಾಡಿದ್ರೆ ಟಾಸ್ಕ್ ಕೊಟ್ಟು ಪೂರ್ತಿ ಮಾಡೋರು ವಿನ್ ಆಗ್ತಾರೆ.
ಹಾ ಹಾ, ಈಗ ಬಿಗ್ ಬಾಸ್ ಮನೆಯಲ್ಲಿ ಕಾಮಿಡಿ ಇದ್ರೆ ಇಷ್ಟನಾ, ಜಗಳ ಇದ್ರೆ ಇಷ್ಟನಾ, ಎಂಟರ್ಟೈನ್ ಇದ್ರೆ ಇಷ್ಟ ನಿಮ್ಗೆ?
ಎಲ್ಲ ಇದ್ರೇನೆ ಇಷ್ಟ, ಎಲ್ಲ ಇರಬೇಕು, ಎಲ್ಲ ಇರಬೇಕು, ಕಾಮಿಡಿ ಇರಬೇಕು.
ಇಷ್ಟ ಎಲ್ಲ ಇರ್ಬೇಕು, ಜಗಳ ಇರ್ಬೇಕು, ಕಾಮಿಡಿ ಇರ್ಬೇಕು.
ಅದೇ ಗಡ್ಸ್ ಆಗಬಾರ್ದು, ಹೊರಗೆ ಬಂದು ಕಿತ್ತಾಡ್ಕೋಬಾರ್ದು.
ಹಾ, ಕಿತ್ತೆ ಹಾಕೋಬಾರ್ದು,
ಅಲ್ಲಿ ಮಾತ್ರ ಅದು ಒಂದು ಗೇಮ್ ಆಡಿದ್ರೆ ಹೊರಗೆ ಬಂದ್ರೆ ಫ್ರೀ ಇರ್ಬೇಕಂತ.
ಫ್ರೀ ಇರ್ಬೇಕು.
ನಾವು ಕನ್ನಡಿಗರು, ಕರ್ನಾಟಕದವರು, ಕನ್ನಡದ ಬಿಗ್ ಬಾಸ್ ಅಂದಾಗ ಖುಷಿ ಖುಷಿಯಿಂದ ಮಾಡಬೇಕು. ಕಾಂಪಿಟೇಷನ್ಸ್ ಇರಬಾರ್ದು, ಹೊಡೆದಾಡ್ಕೋಬಾರ್ದು ಹೊರಗೆ ಬಂದ ಮೇಲೆ.
ಇದು ಭಾನುವಾರ ಶನಿವಾರ ಸುದೀಪ್ ಸರ್ ಬರ್ತಾರಲ್ವಾ, ಅವ್ರ ಮಾತು ಅವ್ರ ಸ್ಟೈಲು ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ?
ಅವರೆಲ್ಲ is a great celebrity, great actor. ಅವ್ರಿಗೆ ಅವರೇ ಸಾಟಿ.
ಅವ್ರವ್ರೇ ಸಾಕು.
ಕರ್ನಾಟಕಕ್ಕೆ ಒಂದೇ ರಾಜ್ಕುಮಾರ್, ಕರ್ನಾಟಕಕ್ಕೂ ಒಂದೇ ವಿಷ್ಣುವರ್ಧನ್, ಕರ್ನಾಟಕಕ್ಕೆ ಒಂದೇ ಸುದೀಪ್ ಸರ್. ಹಾಗೆ ಅವ್ರಿಗೆ ಅವರೇ ಸಾಟಿ.
ಸುದೀಪ್ ಸರ್.
ನೋಡ್ತಾ ಚೆನ್ನಾಗಿ ಮಾಡ್ತಾ ಇದ್ದೀರಾ, ಚೆನ್ನಾಗಿದೆ, ತುಂಬ ಚೆನ್ನಾಗಿ ಹೋಗ್ತಾ ಇದೆ.
ಸುದೀಪ್ ಸರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಚೆನ್ನಾಗಿ ಮಾಡಿ ನಮಗೆಲ್ಲ ಎದುರು ನೋಡ್ತಾ ಇರ್ತೀವಿ. ಎಕ್ಸ್ಪೆಕ್ಟೇಷನ್ಸ್ ಇದೆ, ನಮ್ಮ ಆಸೆಗಳನ್ನೆಲ್ಲ ಈಡೇರೋ ಥರ ನಡೆಸ್ಕೊಡಿ. ಚೆನ್ನಾಗಿ ಖುಷಿ ಖುಷಿ.
Thank you.
Okay, thank you.
Kannada Bigg Boss ನೋಡ್ತೀರಾ? ಈ ಕನ್ನಡ ಬಿಗ್ ಬಾಸ್ ಈಗ ಪ್ರೋಮೋ ಬಿಟ್ರು, ಯಾರೆಲ್ಲ ಬರ್ಬೋದು ಮೇಡಮ್? ಕಾಮನ್ ಆಗಿ ಬಡವರೇ ಬರ್ಬೋದಾ, ಸೆಲೆಬ್ರಿಟಿ ಬರ್ಬೋದಾ, ಧಾರಾವಾಹಿದಲ್ಲಿ ನಟಿಗಳು ಬರ್ಬೋದಾ?
ಅದು ಹಂಗೆ ಹೇಳೋದಕ್ಕೆ ಆಗೋದಿಲ್ಲ ಯಾರು ಬರ್ತಾರೆ ಅಂತ. ಕಾಮನ್ ಮ್ಯಾನು ಬರ್ಬೋದು, ಸೆಲೆಬ್ರಿಟಿನೂ ಬರ್ಬೋದು. ಬಟ್ ನನ್ಗೆ ಅನ್ಸುತ್ತೆ ವರ್ಷ ಕಾವೇರಿ ಬರ್ಬೋದು ಅಂತ
ಮತ್ತೆ
ಅಷ್ಟೇ. ವರ್ಷ ಕಾವೇರಿ
ಡ್ರೋನ್ ಪ್ರತಾಪ್ ಬರ್ತಾರಂತ ಹೇಳ್ತಿದ್ರು. ಪ್ರತಾಪ್ ಅಲ್ಲ ಇದು, ಅಲ್ಲಲ್ಲ ಡಾಕ್ಟರ್ ಬ್ರೋ, ಸಾರಿ ನಾನೇ
ಡ್ರೋನ್ ಪ್ರತಾಪ್ ಬಂದು ಹೋಗೋಯ್ತು.
Doctor ಬರಲ್ಲ ಬಿಡಿ, ಅವ್ರು
ತಪ್ಪ. ಬರಲ್ವಾ? ಅದೇ ಹೇಳಿದ್ರು,
ಅವರೆಲ್ಲ ಪೇಷಂಟ್ಗಳನ್ನ ಬಿಟ್ಟು ಹಾಗೆಲ್ಲ ಬರೋದಕ್ಕಾಗೋದಿಲ್ಲ,
ಹೇಳಿದಾರೆಲ್ಲ.
ಆಗೋದಿಲ್ಲ.
ಬರಲ್ಲ.
ಮತ್ತೆ ಯಾರು ಬರ್ಬೋದು ಮೇಡಮ್?
ಅದೇ ಗೊತ್ತಿಲ್ಲ, ಐಡಿಯಾ ಇಲ್ಲ ಅಷ್ಟು ಯಾರು ಬರ್ತಾರೆ ಅಂತ. ತೋರಿಸ್ತಾ ಇದಾರೆ ಅವ್ರು ಬರ್ತಾರೆ ಇವ್ರು ಬರ್ತಾರೆ ಅಂತ. ಅದ್ರಲ್ಲಿ ಎಷ್ಟು ಅದು 99% ಎಷ್ಟು ಬರ್ತಾರೆ ಬರಲ್ಲ ಅಂತ ಗೊತ್ತಿಲ್ಲ.
ಬಿಗ್ ಬಾಸ್
ನನ್ಗನ್ಸುತ್ತೆ ವರ್ಷ ಕಾವೇರಿ ಬರ್ಬೋದು ಅಂತ.
ಅವರೊಬ್ರೇ.
ಅಲ್ಲ, ಅಂದ್ರೆ ಒಂದ್ ಹೇಳ್ದೆ ಅಷ್ಟೇ, ಯಾರ್ಯಾರು ಬರ್ತಾರೆ ಅಂತ ಅಷ್ಟು ಐಡಿಯಾ ಇಲ್ಲ.
ಬಿಗ್ ಬಾಸ್ ಮನೆಯಲ್ಲಿ ಜಗಳ, ಇದು ಎಂಟರ್ಟೈನ್ಮೆಂಟು, ನಗು ಯಾವ ಥರ ಇಷ್ಟ ಆಗುತ್ತೆ ನಿಮ್ಗೆ?
ಎಲ್ಲ ಇರ್ಬೇಕು, ಎಲ್ಲ ಇದ್ರೇನೆ ಬಿಗ್ ಬಾಸ್ ಅದು.
ಜಗಳ ಇರ್ಬೇಕಾ? ಓ ಎಲ್ಲ ಮಿಕ್ಸ್
ಎಲ್ಲ ಮಿಕ್ಸ್ ಇರ್ಬೇಕು. ಒಂದೇ ಆದ್ರೆ ಹೆಂಗಾಗತ್ತೆ? ಬರೀ ನಗುನೇ ಆದ್ರೆ ಹೆಂಗ್ ನೋಡ್ತಾರೆ ಜನನಾದ್ರು? ಜಗಳನೂ ಇರ್ಬೇಕು ಎಲ್ಲ ಟೈಮು.
ಜಗಳನೇ ಇರ್ಬೇಕು.
ಈಗ ಸುದೀಪ್ ಸರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಬರಲ್ಲ ಅಂತ ಹೇಳಿ ಒಂದು ವಾರ ಮುಂಚೆ ಹೇಳ್ತಿದ್ರು ಸುದೀಪ್ ಸರ್ ಆಂಕರ್.
ಸುದೀಪ್ ಸರ್ ಬಂದಿಲ್ಲ ಅಂದ್ರೆ ನೋಡೋದೇ ಇಲ್ಲ ಕರ್ನಾಟಕದಲ್ಲಿ ಯಾರು.
ಹೌದಾ?
ಅವ್ರು ಬಂದ್ರೆ ನಾನು ಆಲ್ಮೋಸ್ಟ್ ನೋಡೋದೇ ಅವ್ರು ಬರ್ತಾರೆ ಅನ್ನೋದಕ್ಕೆ.
ಸುದೀಪ್ ಸರ್ ಬರೋ ಸಲುವಾಗಿ.
ಶನಿವಾರ ಭಾನುವಾರ ಅವ್ರು ಏನೇನು ಹೇಳ್ತಾರೆ, ಯಾವ್ಯಾವ ಯಾವ್ಯಾವ ರೀತಿ ಹೇಳ್ತಾರೆ, ಸೊ ನಾನು ನೋಡೋದೇ ಅವ್ರಿಗೋಸ್ಕರ.
ಸುದೀಪ್ ಸರ್ ಭಾನುವಾರ ಶನಿವಾರ ಬರ್ತಾರೆ, ಯಾವ ತರ ಸ್ಟೈಲ್ ಇಷ್ಟ ಆಗುತ್ತೆ ನಿಮ್ಗೆ? ಮಾತಾಡೋ ಇಷ್ಟ ಆಯ್ತಾ, ನಡೆದುಕೊಂಡು ಬರೋ ಇಷ್ಟ?
ಅಂದ್ರೆ ಯಾವ ತರ ತಪ್ಪು ಮಾಡಿದಾರೆ, ಅದನ್ನ ಹೆಂಗ್ ತಿದ್ಕೋಬೇಕು, ಹೆಂಗೆ ಅವ್ರು ಹೇಳ್ಕೊಳ್ತಾರಲ್ವಾ, ಅದೆಲ್ಲ ಇಷ್ಟ.
ಅದೆಲ್ಲ ಇಷ್ಟ ಆಗುತ್ತೆ. ಓಕೆ ಓಕೆ. ಓ, ಏನಿಲ್ಲ ಬಿಡಿ ಮೇಡಮ್, ನಾನು ಇರ್ತೀನಿ. ಮೇಡಮ್, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ, ಬಿಗ್ ಬಾಸ್ ನೋಡ್ತೀವಿ.
ಈಗ ಈ ಸಲ ಪ್ರೋಮೋ ಬಿಟ್ರಿ ಮೊನ್ನೆ, ಈಗ ಯಾರೆಲ್ಲ ಬರ್ಬೋದು ಬಿಗ್ ಬಾಸ್ ಮನೆ? ಕಾಮನ್ ಆಗಿ ಬಡವರೇ ಬರ್ಬೋದಾ, ಸೀರಿಯಲ್ ಆಕ್ಟರ್ ಬರ್ಬೋದಾ, ಸೆಲೆಬ್ರಿಟಿ ಬರ್ಬೋದಾ?
ಸೀರಿಯಲ್ ಆಕ್ಟ್ರು ಬರ್ತಾರೆ, ಬಡವರು ಬರ್ತಾರೆ, ಎಲ್ರಿಗೂ ಚಾನ್ಸ್ ಕೊಡ್ತಾರಲ್ವಾ ಬಿಗ್ ಬಾಸ್ ಅಲ್ಲಿ.
ಇರಿ. ಈ ಸಲ ಯಾರು ಬರ್ಬೇಕು ಹೇಳಿ?
ಅಂದ್ರೆ ಯಾವ ತರ ಯಾರು ಬರ್ಬೇಕು ಅಂದ್ರೆ?
ಅಂದ್ರೆ ಸೆಲೆಬ್ರಿಟಿ ಬರ್ಬೇಕಾ?
ಇಲ್ಲ, ಕಾಮನ್ ಪೀಪಲ್ ಬರ್ಬೇಕು, ಸೆಲೆಬ್ರಿಟಿಗಳು ಬರ್ಬೇಕು, ಎಲ್ಲರೂ ಇದ್ರೇನೆ ಚಂದ ಅಲ್ವಾ ಬಿಗ್ ಬಾಸ್ ನೋಡೋದಕ್ಕೆ.
ಈಗ ಬಿಗ್ ಬಾಸ್ ಮನೇಲಿ ಕಾಮಿಡಿ ಇದ್ರೆ ಇಷ್ಟನಾ, ಜಗಳ ಇದ್ರೆ ಇಷ್ಟನಾ, ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೆ?
ನಮಗೆ ಜಗಳ ಇದ್ರೇನು ಇಷ್ಟ, ಕಾಮಿಡಿ ಇದ್ರೇನು ಇಷ್ಟ, ಅದೆಲ್ಲ ಇದ್ರೇನೆ ನಮ್ಗೆ ಎಂಟರ್ಟೈನ್ಮೆಂಟ್ ಆಗಿರುತ್ತಲ್ವಾ ನೋಡೋದಕ್ಕೆ.
ಎರಡು. ಸುದೀಪ್ ಸರ್ ಭಾನುವಾರ ಶನಿವಾರ ಯಾವ ಥರ ನಡ್ಸ್ಕೊಡ್ತಾರಮ್ಮ
ತುಂಬಾ ಚೆನ್ನಾಗಿ ನಡ್ಸ್ಕೊಡ್ತಾರೆ, ಅದಕ್ಕೋಸ್ಕರನೇ ಕಾಯ್ತಿರ್ತೀವಿ, ಸುದೀಪ್ಗೋಸ್ಕರನೇ ಕಾಯ್ತಾ ಇರ್ತೀವಿ.
ಸುದೀಪ್ ಸರ್ಗೋಸ್ಕರ? ಅವ್ರು ಬರೋ ಸ್ಟೈಲ್ ಇಷ್ಟ ಆಗುತ್ತಾ, ನಿಂದ್ರ ಸ್ಟೈಲ್ ಇಷ್ಟ ಆಗುತ್ತಾ, ಕಾಫಿ ಕುಡಿಯೋ ಸ್ಟೈಲ್
ಓವರ್ ಆಲ್ ಎಲ್ಲ
ಓವರ್ ಆಲ್ ಎಲ್ಲ ಸುದೀಪ್ ಸರ್ ಅಂದ್ರೇನೆ ಇಷ್ಟ.
ಎಲ್ಲ
ಅವ್ರು ಓವರ್ ಆಲ್ ಹೇಗಿದ್ರು ಇಷ್ಟ.
ಹೇಗಿದ್ರು ಇಷ್ಟ. ಈಗ 9 ಗಂಟೆ ನೀವು ಬಿಗ್ ಬಾಸ್ ನೋಡ್ತೀರಿ?
ನಾವು ಕಾಯ್ತಾ ಇದೀವಿ ಯಾವಾಗ ಬರುತ್ತೆ ಅಂತ. ಅದು 9:30 ಮಾಡಿದ್ದಾರೆ, ಅದೇ ಬೇಜಾರಾಗ್ತಿದೆ.
ಹೌದು. ಹೇಳಿ ಮೇಡಮ್, ಸುದೀಪ್ ಸರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು? ಆಂಕರ್ ಆಗಿ ಇಷ್ಟು ದಿನ ಬರಲ್ಲ ಅಂತ ಹೇಳಿ ಎಲ್ಲರಿಗೂ ಒಂಥರ ಭಯ ಆಗಿತ್ತು.
ಹೌದು, ಇವಾಗ ಇಷ್ಟು ದಿನ ಅದೇ ಎಲ್ಲ ಕಡೆ ಅದೇ ಟ್ರೋಲ್ ಆಗ್ತಾ ಇತ್ತು, ಸುದೀಪ್ ಸರ್ ಬರಲ್ಲ ಈ ಸರಿ ಬರಲ್ಲ ಆ್ಯಂಕರಿಂಗ್ ಮಾಡೋದಕ್ಕೆ ಅಂತೇಳಿ.
ಹಾ
ನಾವು ಅಯ್ಯೋ ಯಾರು ಬರ್ತಾರೆ, ರಿಷಬ್ ಶೆಟ್ಟಿ ಸರ್ ಬರ್ತಾರಂತ ಹೇಳಿದ್ರು.
ಹಾ, ರಿಷಬ್ ಶೆಟ್ಟಿ, ಇವರು ರಮೇಶ್ ಅರವಿಂದ್.
ಆಮೇಲೆ ಇನ್ನೊಬ್ರು ಯಾರೋ ಹೇಳಿದ್ರಲ್ಲ ಸರ್, ರಮೇಶ್ ಅರವಿಂದ್ ಸರ್ ಬರ್ತಾರಂತ ಹೇಳಿದ್ರು.
ಹಾ,
ಇವಾಗ ಫೈನಲಿ ಸುದೀಪ್ ಸರೇ ಬರ್ತಾ ಇದ್ದಾರೆ, ಖುಷಿ ಆಗ್ತಿದೆ.
ಸರಿ ಅಣ್ಣ, ಬಿಗ್ ಬಾಸ್ ನೋಡ್ತೀರಣ್ಣ?
ಹೀಗೆ ಸೋಷಿಯಲ್ ನೋಡ್ತೀನಿ.
ಬಿಗ್ ಬಾಸ್ ಮನೆಯಲ್ಲಿ ಇವಾಗ ಪ್ರೋಮೋ ಬಿಟ್ರು ಬಿಗ್ ಬಾಸ್ಗೆ, ಈಗ ನಿಮ್ಗೆ ಯಾರೆಲ್ಲ ಬರ್ಬೋದಂತ ಕನ್ಸಿರ್ತಲ್ವ, ಇವರೇ ಬರ್ಬೇಕು?
ಹೌದು. ಹೀಗೆ ಸೋಷಿಯಲ್ ಮೀಡಿಯಾದೆಲ್ಲ ಗಾಸಿಪ್ ಆಗ್ತಾ ಇತ್ತಲ್ಲ, ವರುಣ್ ಆರಾಧ್ಯ, ವರ್ಷ ಕಾವೇರಿ, ವರುಣ್ ಆರಾಧ್ಯ, ವರ್ಷ ಕಾವೇರಿ ಎಲ್ಲ ಬರ್ತಾರೆ ಅಂತ.
ಒಂದ್ ಸ್ವಲ್ಪ ಜೋರಾಗಿ. ಅವರೇ ಬರ್ಬೇಕು.
ಅವ್ರಿಷ್ಟ, ಯಾರನ್ನ ಕರೆಸ್ತಾರೋ ಕರೆಸ್ತಾರೆ.
ಈ ಸಲ ಬಿಗ್ ಬಾಸ್ ನೋಡ್ತೀರಿ?
ನೋಡ್ತೀನಿ.
ಸುದೀಪ್ ಸರ್ ಏನ್ ಹೇಳಕ್ ಇಷ್ಟಪಡ್ತೀರಿ, ನೀವೇ ಮಾಡ್ಬೇಕಂತ ಹೇಳಿ?
ಏನಿಲ್ಲ, ಸುದೀಪ್ ಸರೇ ಬರಬೇಕು. ಆ ವೇದಿಕೆಗೆ ಸುದೀಪ್ ಸರ್ ಇದ್ರೆ ಮಾತ್ರನೇ ಅದಕ್ಕೊಂದು ಬೆಲೆ, ಗೌರವ ಅನ್ನೋದು. ಬೇರೆಯವ್ರು ಯಾರು ಬಂದ್ರು ಆ ಪ್ಲೇಸ್ಗೆ ಸೆಟ್ ಆಗಲ್ಲ.
ಸೆಟ್ ಆಗಲ್ಲ. ಇವ್ರು ಬರ್ತೀರಿ ಅಂತಂದ್ರೆ ರಮೇಶ್ ಅರವಿಂದ್ ಸರ್ ಮತ್ತೆ ಇವರು.
ಯಾವ ಪ್ರೋಗ್ರಾಮ್ ಯಾರು ಬಂದು ಅದನ್ನ ನಡ್ಸ್ಕೊಡ್ಬೇಕು ಅವ್ರು ನಡ್ಸ್ಕೊಟ್ರೆ ಚೆನ್ನಾಗಿರುತ್ತೆ.
ಹಾ, ಮಾತಾಡ್ತೀನಿ. ವಾ, ಹಾ, ಹೀರೋನೇ ಯಾರು?
ಹೌದಕ್ಕ. ಇನ್ಯಾರು ಹೀರೋಯಿನ್ ಅಕ್ಕ?
ಹಾ, ರಚಿತಾ ರಾಮ್ ಬರ್ಬೇಕು ಬಿಗ್ ಬಾಸ್ಗೆ.
ರಚಿತಾ ರಾಮ್.
ಈ ಕಾಮನ್ ಪೀಪಲ್ ಇದ್ದವರು?
ಅಕ್ಕ, ಅವರು ಬರಲಿ ನೆಕ್ಸ್ಟ್ ಸೀಸನು.
ನೆಕ್ಸ್ಟ್ ಜನರಿಗೆ ಅವ್ರು ಬರಲಿ.
ಹಾಂ.
ಇವಾಗ ಸುದೀಪ್ ಸರ್ ಇಷ್ಟನಾ?
ಹಾಂ ಅಕ್ಕ.
ಬಿಗ್ ಬಾಸ್ ನೋಡ್ತೀರಾ ನೀವು?
ಹಾಂ ಅಕ್ಕ, ಡೈಲಿ.
ಈಗ ಮತ್ತೆ ತಿರ್ಗಾ ಪ್ರೋಮೋ ಬಿಟ್ರು, ಈಗ ನೋಡ್ತೀರಿ 9 ಗಂಟೆಗೆ.
ಹಾಂ.
ಬಿಗ್ ಬಾಸ್ ಮನೇಲಿ ಜಗಳ ಇದ್ರೆ ಇಷ್ಟನಾ, ಕಾಮಿಡಿ ಇದ್ರೆ ಇಷ್ಟನಾ?
ಕಾಮಿಡಿ, ಜಗಳ ಎರಡೂ ಇರಬೇಕು.
ಎರಡು ಇರಬೇಕು. ಈಗ ಪ್ರೋಮೋ ಬಿಟ್ರು, ಸುದೀಪ್ ಸರ್ ಈ ವಾರಕ್ಕೆ ಮುಂಚೆ ಸುದೀಪ್ ಸರ್ ಬರಲ್ಲ ಆಂಕರ್ ಆಗಿ ಅಂತ ಅಂತಿದ್ರು. ಈಗ ಸುದೀಪ್ ಅವ್ರು ಬಂದ್ರೆ ಚೆನ್ನಾಗಿ, ಅವ್ರ ಬದಲಿಗೆ ಬೇರೆಯವ್ರು ಬಂದ್ರೆ ಹೆಂಗಿರುತ್ತೆ ಆಂಕರಿಗೆ?
ಹಾಂ, ಅವ್ರು ಬಂದರೆ ಚೆನ್ನಾಗಿರುತ್ತೆ. ಬೇರೆಯವರು ಅಂದರೆ, ಆ್ಯಂಕರ್ ಅಂದರೆ ಎಲ್ಲದು ಟ್ಯಾಲೆಂಟ್ ಮೇಲೇ ಹೋಗುತ್ತಲ್ಲ. ಅದೇ ಸುದೀಪ್ ಸರ್ ಅಂದರೆ ನಮ್ಗೆ ಒಂಥರ
ಸುದೀಪ್ ಸರ್ ಮಾತಾಡ್ ಯಾವ ಅವ್ರು ಮಾತಾಡೋದು ಇಷ್ಟನಾ, ಬರೋ ಸ್ಟೈಲ್ ಇಷ್ಟನಾ, ನಿಂತ್ಕೊಳ್ಳೋದು ಇಷ್ಟನಾ, ಕಾಫಿ ಕುಡಿ?
ಆಲ್ ಇನ್ ಒನ್ ಅವರು, ಆಲ್ ಇನ್ ಒನ್.
ಹಾ ಹಾ ಹಾ
ಅವರು ಮಾತಾಡೋದು ಚೆಂದ, ಅವರು ಏನು ಮಾಡಿದ್ರು ಚೆಂದ.
ಹಾ
ಸುದೀಪ್ ಸರ್ ಅವ್ರ ಫ್ಯಾನ್.
ಅವ್ರ ಫ್ಯಾನ್ ನೀವು. ಈಗ ಬಿಗ್ ಬಾಸ್ ಮನೆಗೆ ಇವಾಗ ಈಗ ಪ್ರೋಮೋ ಬಿಟ್ರು, ಯಾರ್ಯಾರು ಬರ್ಬೋದು ಮೇಡಮ್? ಪಿಂಪಲ್ ಅಂದ್ರೆ ಕಾಮನ್ ಆಗಿ ಈಗ ಬಡವ್ರು ಇರ್ತಾರೆ, ಶ್ರೀಮಂತರು ಇರ್ತಾರೆ, ಧಾರಾವಾಹಿದಾಗ ಮಾಡಿದ ನಟಿಗಳು ಇರ್ತಾರೆ, ನಟಿ ಇರ್ತಾರೆ.
ಅವರೆಲ್ಲ ಸಂಪಾದನೆ ಮಾಡ್ತಾರೆ ರೀ, ಎಲ್ಲ ಬಡವರೇ ಬರಬೇಕು, ಬಡವ್ರು ಬರಬೇಕು.
ಬಡವ್ರು ಬರ್ಬೇಕು.
ಬಡವ್ರು ಬಂದು ಅವರು ನೋಡಬೇಕಲ್ಲ. ಎಲ್ಲ ಶ್ರೀಮಂತರು, ನಾಟಕ ಮಾಡೋರು, ಫಿಲಿಮ್ ನಡ್ಸೋರು ಎಲ್ಲರೂ ಬಂದರೆ ಬಡವರೆಲ್ಲ ಬರಬೇಕು ಅಂತ ಆಸೆ ಇರಲ್ವಾ? ಅವ್ರು ಬರಬೇಕು.
ಅವ್ರು ಬರ್ಬೇಕು. ಮೇಲೆ ಟಿವಿ ಮುಂದೆ ಕುಂತ್ಕೊಂತೀರ ಅಂತ?
ನಿಜ. ಸುದೀಪ್ ಸರ್ ಬರೋದಾದ್ರೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗೋಕೆ ಮುಂಚೆನೇ ಕುತ್ಕೊಳ್ತೀನಿ.
ಟಿವಿ ಮುಂದೆ. ಈಗ 9 ಗಂಟೆಗೆ ಮತ್ತೆ ತಿರ್ಗಾ ಬಿಗ್ ಬಾಸ್ ಮನೆ ಚಾಲು ಆಯ್ತು, ಪ್ರೋಮೋ ಬಿಟ್ರು ಮತ್ತೆ.
ಖಂಡಿತ. ಹೌದ್ರಾ?
ಹಾ,
ಓಕೆ, ತುಂಬ ಸಂತೋಷ, ಸಂತೋಷ, ತುಂಬ ಸಂತೋಷ. ಎಲ್ಲ ಬಡವ್ರು ಬರಲಿ, ಬರ್ಬೇಕ್ರಿ.
ಬಡವರೇ ಬರ್ಬೇಕು.
ಯಾಕಂದ್ರೆ ಎಲ್ಲರೂ ಹಣವಂತರೇ ಇದ್ರೆ ಹೆಂಗೆ? ಬಡವ್ರು ಬರ್ಬೇಕು, ಖಂಡಿತ ಬರ್ಬೇಕು, ಖಂಡಿತ.
ಹಾ, ಬಡವರೇ ಬರ್ಬೇಕು. ಸುದೀಪ್ ಸರ್ ಏನ್ ಹೇಳಕ್ ಇಷ್ಟಪಡ್ತೀರಿ ಹೇಳಿ?
Sudeep sir, I love you acting, I love you.